ಹೊಸರಿತ್ತಿ ಗ್ರಾಮದ ಪ್ರಭಾಕರ್ ವೀರಪ್ಪ ಕರಿಶೆಟ್ಟರ್ ಅಂತಕ್ಕಂಥ ಒಬ್ಬ ಯೋಧ ಪ್ರಭಾಕರ್ ವೀರಪ್ಪ ಕರಿಶೆಟ್ಟರ್ ಸುಮಾರು ಸುದೀರ್ಘ ಸೇವೆಯನ್ನು ಮಾಡಿ, ಮೂವತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯನ್ನು ಮಾಡಿ ಅವರು ನಾ ರಿಟೈರ್ಮೆಂಟ್ ಆಗಿ ನಾಳೆ ಬರ್ತಾ ಇದ್ದಾರೆ. ಅವ್ರ ಸಲುವಾಗಿ ನಮ್ಮ ಹಾವೇರಿ ಜಿಲ್ಲಾ ಮಾಜಿ ಸೈನಿಕರ ಸಂಘ ಹಾಗೂ ಸಿ ಆರ್ ಪಿ ಎಫ್ದ ಜಿಲ್ಲಾ ಸಂಘ ಹಾಗೂ ಬಿ ಎಸ್ ಎಫ್ದ ಜಿಲ್ಲಾ ಸಂಘ ಕೂಡಿಕೊಂಡು ಅವರಿಗೆ ರೈಲ್ವೆ ಸ್ಟೇಷನ್ನಿಂದ ಸ್ವಾಗತ ಕಾರ್ಯಕ್ರಮ ಮಾಡಿಕೊಂಡು ಅವ್ರಲ್ಲಿ ಸ್ವಾಗತ ಮಾಡಿಕೊಂಡು ಸಿದ್ದಪ್ಪ ಸರ್ಕಲ್ವರೆಗೆ ಭವ್ಯವಾದ ಮೆರವಣಿಗೆ ಮುಖಾಂತರ ಅವ್ರನ್ನ ಕರ್ಕೊಂಡ್ಬಂದು ಸಿದ್ದಪ್ಪ ಸರ್ಕಲ್ನಲ್ಲಿ ಕೆಲವು ಕಾಲ ಸಭೆಯನ್ನು ಮಾಡಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸರ್ ಹೊಸರಿತ್ತಿ ಹೊಸರಿತ್ತಿ ಹಾವೇರಿ ಜಿಲ್ಲಾ ಪಕ್ಷಾತೀತವಾಗಿ ಎಲ್ರಿಗೂ ನಾವು ಇನ್ವೈಟ್ ಮಾಡಿದ್ವಿ.
ಎಲ್ಲಿ ಎಲ್ಲಿ ಯಾವ
ಈಗ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಶಾಸಕರು, ನಗರಸಭಾ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು ನಮ್ಮ ಇನ್ವಾಲ್ವ್ ಬರ್ತಾರೆ. ಎಲ್ಲರೂ ಬರಬೇಕು ಅಂತ ಒಬ್ಬ ಎಷ್ಟು ಅಷ್ಟು ಸರ್ವಿಸ್ ಮಾಡ್ಕೊಂಡು ಬಹುಶಃ ನಮ್ಮ ಜಿಲ್ಲಾದೊಳಗೆ ಯಾರಿಲ್ಲ. ನಾವೆಲ್ಲ ಸೈನಿಕ ಸೈನಿಕ ಇದರಿಂದ ಬಂದ ವೃತ್ತಿಯಿಂದ ಇಲ್ಲೇ ಸ ಬಿ ಎಸ್ ಎಫ್ದವರು ಚನ್ನಸಪ್ಪ ಅಂತದಾರ, ಎರೆ ಸಿಮಿಯವರು ಅಂತದಾರ, ಸಿ ಆರ್ ಪಿ ಎಫ್ದವರು, ಮತ್ತು ನಮ್ಮ ಅವರು ಕಡ್ಲಿಯವರು ಅಂತದಾರ, ನಮ್ಮ ಕರ್ಮಡಿಯವರು ಜಿಲ್ಲಾ ಸಂಘದವರು, ಇವರೆಲ್ಲ ಇಪ್ಪತ್ತು ಇಪ್ಪತ್ತೈದು ಮೂವತ್ತರ ಮಟ್ಟ ನಾವು ಮಾಡಿದ್ವಿ ಎಲ್ಲರೂ. ಆದ್ರೆ ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡೋದು ಅಷ್ಟು ಸಾಮಾನ್ಯ ಅಲ್ಲ. ಆರ್ಮಿ ಇದ್ರೊಳಗೆ ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡೋದು ಅಷ್ಟು ಸಾಮಾನ್ಯ ಅಲ್ಲ. ಅವರು ಭಾವ ಮಾಡಿ ಬಂದಿದ್ದಕ್ಕೆ ಅವರಿಗೆ ಒಂದು ಗೌರವ ಇರುವ ಸಲುವಾಗಿ ನಮ್ಮ ಸೈನಿಕರ ಬಳಗ ಅಷ್ಟೇ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಸ್ಟೇಷನ್ ಒಳಗೆ ಅವ್ರಿಗೆ ಸ್ವಾಗತ ಮಾಡಿಕೊಂಡು ಸಿದ್ದಪ್ಪ ಸರ್ಕಲ್ ಒಳಗೆ ಮೆರವಣಿಗೆ ಭವ್ಯವಾದ ಮೆರವಣಿಗೆ ಮಾಡ್ತೀವಿ. ಅತಿರಿಕ್ತಿ ಒಳಗೆ ಅತಿರಿಕ್ತಿ ಪೂರಾ ಎಲ್ಲ ಶಾಲಾ ಕಾಲೇಜುಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ವ್ಯಾಪಾರಸ್ಥರು ಎಲ್ಲ ಬಂದು ಇನ್ವಾಲ್ವ್ ಆಗ್ತಾರೆ. ಹ್ಞೂ ಅವರು ಅವ್ರನ್ನ ತಾಯ್ನಾಡಿಗೆ ಸ್ವಾಗತ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಅವರು ಅಲ್ಲಿ ಮಾಡಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ
ಹೆಂಗೆ ಮೂವತ್ತೆಂಟು ವರ್ಷ ಹೆಂಗೆ ಸಾಧ್ಯ ಆಯ್ತು?
ಸರ್
ಮೂವತ್ತೆಂಟು ವರ್ಷ ಹೆಂಗೆ ಯಾವ ರೀತಿ ಸರ್ವಿಸ್?
ಮೂವತ್ತೆಂಟು ವರ್ಷ ಕಂಟಿನ್ಯೂ ಸರ್. ಇಪ್ಪತ್ತೆರಡನೇ ವರ್ಷ ಜಾಯ್ನ್ ಆದರು ಅವರು. ಎಸ್ ಎಸ್ ಎಲ್ ಸಿ ವರೆಗೆ ಓದಿ, ಪಿ ಯು ಸಿ ಹರಿಹರದೊಳಗೆ ಓದಿ, ಹೊಸರಿತ್ತಿ ಒಳಗೆ ಎಸ್ ಎಲ್ ಸಿ ಮುಗಿಸಿ ಹರಿಹರದೊಳಗೆ ಪಿ ಯು ಸಿ ಓದಿ ಅವ್ರು ಸಿ ಆರ್ ಸಿ ಆರ್ ಪಿ ಒಳಗೆ ಭರ್ತಿ ಆದರು. ಇಪ್ಪತ್ತೆರಡು ವರ್ಷ ಭರ್ತಿಯಾಗಿ ಮೂವತ್ತೆಂಟು ವರ್ಷ ಅಲ್ಲಿ ಸರ್ವಿಸ್ ಮಾಡಿ ಅಲ್ಲಿಗೆ ಎಂಡ್ ಆಯ್ತು. ಅವರು ಇನ್ಸ್ಪೆಕ್ಟರ್ ರ್ಯಾಂಕಿಂದ ರಿಟೈರ್ಡ್ ಆಗ್ತಾರೆ. ಅವ್ರಿಗೆ ಬಂದಿದ್ದು ಇನ್ಸ್ಪೆಕ್ಟರ್ ರ್ಯಾಂಕ್. ಆಯ್ತು ಆಯ್ತು, ನಿಮ್ಮ ಕ್ವಶನ್ ಗೊತ್ತಾಯ್ತು ನನಗೆ. ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಕಂಟಿನ್ಯೂ ಆಗಿ ಮೂವತ್ತೆಂಟು ಅಲ್ಲಿ ಅಲ್ಲಿಗೆ ಅವ್ರಿಗೆ ನಮ್ದು ಇಂಟ್ರೆಸ್ಟ್ ಇತ್ತಂದ್ರೆ ನಾವು ನಮ್ಮ ಆಯುಷ್ಯರು ಮಾಡ್ಬೋದು. ಅಂದರೆ ಪ್ರಮೋಷನ್ ಆಗ್ತಾವಲ್ಲ, ಪ್ರಮೋಷನ್ ಆದಂಗೆ ಆಟೋಮೆಟಿಕ್ ಆ್ಯಡ್ ಆಗ್ತದೆ ಸರ್ವಿಸ್.
ವಾಲಂಟಿಯರ್ ರಿಟೈರ್ಮೆಂಟ್ ಮತ್ತು ಸೂಪರ್ನೇಷನ್ ಅಂತ ಎರಡು ಆಪ್ಷನ್ಸ್ ಇದೆ. ವಾಲಂಟಿಯರ್ ರಿಟೈರ್ಮೆಂಟ್ಗೆ ನಮಗೆ ಹದಿನೇಳು ವರ್ಷದ ಮಟ್ಟ ಮಾಡಬೇಕು. ಹದಿನೇಳು ವರ್ಷದ ಮ- ಬ- ಮತ್ತೆ ಮಾಡಬೇಕು ಅಂತಂದರೆ ಒಂದೊಂದು ರ್ಯಾಂಕಿಗೆ ಇಷ್ಟು ವರ್ಷ ಅಂತ ಅದನ್ನು ಕಂಪ್ಲೀಟ್ ಮಾಡಬೇಕು. ಅದನ್ನು ಕಂಪ್ಲೀಟ್ ಮಾಡ್ತಾರೆ ಇವರು ವಯಸ್ಸಾಗಿ ಆಗ್ತಾನೆ ಹೋಗ್ತಾರೆ. ಹಂಗಾಗಿ ಇವರು ಸುದೀರ್ಘವಾಗಿ ಮೂವತ್ತೆಂಟು ವರ್ಷ ಸರ್ವಿಸ್ ಮುಗಿಸಿ ತಮ್ಮ ತ್ಯಾಗ, ತಮ್ಮ ಏನು ಯೌವನ ಅನ್ನೋದು ಏನಿಲ್ಲ, ಓಟು ದೇಶಕ್ಕಾಗಿ ಮುಡಿಬಿಟ್ಟು ಈಗ ಅವರ ಎಲ್ಲಾನು ತೊರೆದು
ಕಂಪ್ಲೀಟ್.
ಈಗ ಸದ್ಯ ಯಾವ ಹುದ್ದೆಯಲ್ಲಿದ್ದಾರೆ?
ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಆಗಿ
ಇನ್ಸ್ಪೆಕ್ಟರ್ ಆಗಿದ್ದಾರೆ. ಯಾವ ಇದರಲ್ಲಿ?
C
ಎಲ್ಲಿ?
C R P
R P F. C R P F ಒಳಗೆ ತರ್ಟಿ ನೈನ್ ಆಯ್ತು ಇದು.
ಸಿ ಆರ್ ಪಿ ಎಫ್ ಎಲ್ಲಿ? ಅದು
ಗರಿಚುಕ್ಕಿಯಲ್ಲಿ ಇಲ್ಲಿವರೆಗಿನ ಮೂವತ್ತೆಂಟು ವರ್ಷ ಕಂಪ್ಲೀಟ್. ಒಂದು ಎಲ್ಲಿ ಒಂದು ಕೂದಲು ಅಳಿಗಾಡಿಲ್ಲ ಅವರು.
ವಾಲಂಟ್ರಿ ಬೇರೆ, ಕಲರ್ ಸರ್ವಿಸ್.
ಯಾಕಂದ್ರೆ ಸಿ ಆರ್ ಪಿ ಎಫ್ ಅಂದ್ರೆ ಸಿ ಆರ್ ಪಿ ಎಫ್ ಭಾಳ ಟಫ್ ನೌಕರಿ ಅದು.
ಹದಿನೆಂಟು ಮೆಡಲಿಂದ ಹೊರತಿದ್ದಾರೆ.
ಕಲರ್ ಸರ್ವಿಸ್ ಅಂದರೆ ಹದಿನೇಳುವರೆ ವರ್ಷ ತನಕ ಅವರು ಬೇಡಪ್ಪ ಅಂತ ಹದಿನೇಳು ವರ್ಷ ಬರ್ಬೋದು.
ಅವ್ರ ಹೆಸರೇನು ಸರ್?
ಎಲ್ಲ ಪ್ರಮೋಷನ್ ತೊಗೊಂಡ್ರೆ ಮತ್ತೆ ಇಪ್ಪತ್ನಾಲ್ಕು ವರ್ಷ ಬರ್ಬೋದು, ಮತ್ತೆ ಪ್ರಮೋಷನ್
ಪೂರ್ತಿ ಹೆಸರೇನು?
ಪ್ರಭಾಕರ್.
ತೊಗೊಂಡ್ರೆ ಇಪ್ಪತ್ತೆಂಟು ಬರ್ಬೋದು. ಹಾಗೆ ಕಂಟಿನ್ಯೂ ಹೋಗ್ತಾರೆ.
ಏನ ಕೇಳ್ತೀರಿ ಸರ್?
ಪೂರ್ತಿ ಪೂರ್ಣ ಹೆಸರು?
ಪ್ರಭಾಕರ್.
ಪ್ರಭಾಕರ್.
ಇನ್ಸ್ಪೆಕ್ಟರ್ ಪ್ರಭಾಕರ್ ವೀರಪ್ಪ ಕರಿಶೆಟ್ಟರ್.
ಪ್ರಭಾಕರ್ ವೀರಪ್ಪ, ವೀರಪ್ಪನ ವೀರಪ್ಪ.
ಸಾಯಂಕಾಲ
ವೀರಪ್ಪ ವೀರಪ್ಪ
ವೀರಪ್ಪ.
V V V Veerappa.
V V Veerappa Karishettar.
Karishettar.
ಸಾಯಂಕಾಲ.
ಒಂದೇ.
ಒಂದೇ ಒಂದೇ ಭಾರತ್ ಟ್ರೈನ್.
ಇವ್ರ ಲೈಫ್ ಟೈಮ್ ಯಾವ ಮೇಜರ್ ಇದ್ರೊಳಗ ಕಾರ್ಯಾಚರಣೆ ಒಳಗೆ ಪಾಲ್ಗೊಂಡಿದ್ದು?
ಎಲ್ಲ ಸರ ಅವ್ರಿಗೆ ಅಷ್ಟು ಡೀಟೇಲ್ ನಾಳೆ ನಾಳೆ ನಿಮಗೆ.
ಒಂದು ಫೋಟೋ ಫೋಟೋ ಇದ್ರೆ ಹಾಕಿ.